ನಮಸ್ಕಾರ ಸ್ನೇಹಿತರೆ, ಇಂದು ಕನ್ನಡದ ಕವಿ ರತ್ನತ್ರಯರಲ್ಲಿ ಒಬ್ಬರಾದ ರನ್ನನ ಬಗ್ಗೆ ತಿಳಿಯೋಣ. ರನ್ನ ಪಂಪ ಮತ್ತು ಪೊನ್ನನ ಜೊತೆಗಿದ್ದ ಶ್ರೇಷ್ಠ ಕವಿ. ಅವರ ಕಾವ್ಯಗಳು ಕನ್ನಡಕ್ಕೆ ಅಮೂಲ್ಯ ಕೊಡುಗೆ ನೀಡಿವೆ. ರನ್ನನ ಜನನ ಕ್ರಿಸ್ತಶಕ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬಾಗಲಕೋಟೆ ಜಿಲ್ಲೆಯ ರನ್ನಬೆಳಗಲಿ ಗ್ರಾಮದಲ್ಲಿ. ಜೈನ ಧರ್ಮೀಯರಾದ ಜಿನವಲ್ಲಭ ಮತ್ತು ಅಬ್ಬಲಬ್ಬೆ ಇವರ ತಂದೆ ತಾಯಿ. ಚಾವುಂಡರಾಯನ ಆಶ್ರಯದಲ್ಲಿ ವಿದ್ಯಾಭ್ಯಾಸ ಮಾಡಿದ ರನ್ನ ತೈಲಪನ ಆಸ್ಥಾನ ಕವಿಯಾಗಿ ಕವಿಚಕ್ರವರ್ತಿ ಬಿರುದು ಪಡೆದರು. ಅವರ ಪ್ರಮುಖ ಕೃತಿಗಳಾದ ಅಜಿತಪುರಾಣ ಮತ್ತು ಸಾಹಸಭೀಮ ವಿಜಯ ಕನ್ನಡ ಸಾಹಿತ್ಯದಲ್ಲಿ ಮಹತ್ವದ ಸ್ಥಾನ ಪಡೆದಿವೆ. ಅಜಿತಪುರಾಣ ಜೈನ ತೀರ್ಥಂಕರ ಅಜಿತನಾಥನ ಜೀವನ ಚರಿತ್ರೆ, ಸಾಹಸಭೀಮ ವಿಜಯ ಮಹಾಭಾರತದ ಗದಾಯುದ್ಧದ ಕಥೆ. ರನ್ನ ಕನ್ನಡ ಭಾಷೆಯನ್ನು ನಿಖರವಾಗಿ ಬಳಸಿದ ಕವಿ. ಅವರ ಗದಾಯುದ್ಧ ವೀರರಸಕ್ಕೆ, ಅಜಿತಪುರಾಣ ಜೈನ ತತ್ವಕ್ಕೆ ಹೆಸರುವಾಸಿ. ಅಲಂಕಾರ, ಭಾವನೆ, ಉಪಮೆಗಳ ಬಳಕೆ ಅವರ ಕೃತಿಗಳ ವೈಶಿಷ್ಟ್ಯ. ಪಂಪ, ಪೊನ್ನ, ರನ್ನ ಈ ಮೂವರು ಕನ್ನಡದ ಪ್ರಾಚೀನ ಸಾಹಿತ್ಯದ ತ್ರಿಮೂರ್ತಿಗಳು. ರನ್ನ ಕನ್ನಡ ಸಾಹಿತ್ಯಕ್ಕೆ ಅದ್ಭುತ ಕೊಡುಗೆ ನೀಡಿದ ಕವಿ. ಮಹಾಕಾವ್ಯ ಪರಂಪರೆ, ವೀರರಸ, ಭಕ್ತಿ, ಧಾರ್ಮಿಕ ಪ್ರಭಾವವನ್ನು ತಂದವರು. ಕನ್ನಡದ ಕವಿಚಕ್ರವರ್ತಿ ಎಂದೇ ಪ್ರಸಿದ್ಧರಾದರು. ಇಂಥ ಮಹಾನ್ ಕವಿಯನ್ನು ನಾವು ಸದಾ ಗೌರವಿಸೋಣ. ಈ ಮಾಹಿತಿ ಉಪಯುಕ್ತವಾಯಿತು ಎಂದು ಭಾವಿಸುತ್ತೇನೆ. ಕನ್ನಡದ ಮಹಾನ್ ವ್ಯಕ್ತಿತ್ವಗಳ ಬಗ್ಗೆ ತಿಳಿಯಲು ನಮ್ಮ ಜೊತೆ ಇರಿ. ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಧನ್ಯವಾದಗಳು.